ಗಂಡಾಡು ಹೌದು ಹುಂಜ ಹೊಂಜ ನಡೀತಾ ಯಾಕೆ ಕೆಲಸ ಟೈಮ್ ಆಯ್ತು ಮಾಡ್ತೈತಿ ಅನ್ಮಾತ್ ಅದಕ್ಕೂ ಟೈಮ್ ಆಯ್ತು ಕೂಗಿ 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 ಕೂಗಿ

ನಿಮ್ಮ ಕಡಸಲಿ ನಿಮ್ಮ ಮರಿಯ ವಯಸ್ ಮಡಸಲಿ ಇರ್ಲಿ ಇರ್ಲಿ ಬೀಡು ಬಾಳ ಹೊರಗಂಟ್ರಿ ಈಗ ಏನ್ ಹೇಳಿ ತಮ್ಮ ಹೇಳಿ ಇವರು ಮಾತಾಡೋ ಮಾತು ಹೆಂಗ್ ನಡದತಿ ಇವರು ಹತ್ತು ಅವತಾರದ ತಂಗಿ ವರಹ ಕೂರ್ಮ ನರಸಿಂಹ ಕಲಂಕಿ ರಾಮ ಪರಶುರಾಮ ಮತ್ತ ಮೇಲಾಗಿ ವಾಮದೇವ ಇನ್ನ ಎರಡು ವಿಷಯ ಉಳಿದ್ರೆ ಇರ್ಲಿಂಗ ಹತ್ತಾರ ಅದಾವ ಇದ್ರೊಳಗ ಆತ್ಮ ರಾಮ ಯಾವಲ್ಲಿ ಬತ್ತು ಆತ್ಮರಾಮ ಎಲ್ಲಿ ಬರ್ತೈತಿ ಆತ್ಮಾರಾಮ ಆತ್ಮರಾಮ ಬರೀ ರಾಮ ಅವಳು ಹುಡುಗರು ಕೈಯಾಗ ಲಾಲಿಪಾಪ್ ಕೊಟ್ಟಂಗ ಮಾಡ್ಲಾಕಿದ್ಯಾ ನಮಗ ಏನ್ ಹಚ್ಚಿ ಐತಿ ಇದಂಟದಿ ಆತ್ಮಾರಾಮ ಅಲ್ಲ ಅಲ್ಲ ಎದಕ್ ಆತ್ಮಾರಾಮ ಅಂದರು ನನ್ನ ಒಳಗಿರೋದು ಆತ್ಮನೇ ಹೌದು ನಿನ್ನ ಒಳಗಿರೋದು ಆತ್ಮನೇ ಇವು ಎರಡೂ ಒಂದ ಆಗತ ಆತ್ಮ ರಾಮ ಇದು ಅದಕ್ಕೆ ನಮ್ಮ ಅಕ್ಕ ಮದ್ಯ ಒಂದು ಸಾಹಿತ್ಯ ಹೇಳ್ತಾರ ಹೌದು ಗಡ್ಡ ಮೀಸೆಗಳ ಕಂಡರೆ ಗಂಡ ಸಂಭವ ರಯ್ಯ ಹೌದ ಕುಚಗಳ ಕಂಡರೇ ಹೆಂಗ

ಕಲಕ ಇದನ್ನ ಮಾಡಬೇಕು ಇದನ ಮಾಡಬೇಕಾ ತಿಲ್ಲ ಅದಕ್ಕೆ ಬಟ್ ಹಚ್ಚಿ ಮಾತಾಡೋದಲ್ಲ ನೋಡು ತನಗ ಕುಣಿಲಾಕ ಬರಲಿಕ್ಕೆ ನೆಲ ಡಾಂಕೈ ತನಬೇಡ ಹೌದು ಯಾಕಪ್ಪ ಅಂದ್ರೆ ಹೆಂಗ ಆ ಹೇಳತ್ತೇನ ಮಾತು ಹೇಳುತ್ತೇನೆ ಹೆಂಗ್ ನಿಮ್ಮ ಹೇಮರಡ್ಡಿ ಮಲ್ಲಮ್ಮ ಹಾ ಹಾ ನಿಮ್ಮ ಮಲ್ಲೈನ ಯಾಕೆ ನಿನದಾಳಕಿ ಹಾ ಮಲ್ಲೈ ಏನ ನಮ್ಮ ಮಲ್ಲೈಗೆ ದುಡ್ಕೊಂಡಾಳ ಹೌದು ನಮ್ಮ ಮಲ್ಲೈನ ಎಲ್ಲ ಕೊಟ್ಟಾನ ಅಂತ ಕೊಟ್ಟಾನ ಅಂತಾ ನೋಡು ಹೇಳ್ರಿ ವಿಷಯ ಹೆಂಗ ಹೆಂಗ ನಾ ಇತ್ತು ನೀ ಬರ್ಬೇಕ ನಾ ಇದ್ದಲ್ಲಿ ನೀನಾಗೆ ಬಂದ್ರ ಅದು ಹೆಣ್ಣು ಮಕ್ಕಳದ ಒಂದ್ ಆಕಿ ಅಂತ ಭಕ್ತಿ ಭಕ್ತಿ ಆಕಿಯಲ್ಲಿ ಇರುವಂತ ಭಕ್ತಿಗೆ ಮೆಚ್ಚಿ ಮೆಚ್ಚಿ ರಾತ್ರಿ ಬಾರದಾಗ ಹಿಟ್ಟು ಬೀಸಿ ಕುಡ್ತಿದ್ಯೋ ಮಲ್ಲಯ್ಯ ಮಲ್ಲಯ್ಯ ಪಕ್ಕ ಬರಕೋರು ನನ ಕಲ್ಲಯ್ಯ ನಮ್ಮ ಕೈಯಾಗ ಸಿಕ್ಕ ಶಿವನಿಗೆ ಊರಾಗ ನೀ ಇಲ್ಲಯ್ಯ ನೋಡು ನಮ್ಮ ಮನೆಗೆ ಬಂದ ರಾತ್ರಿ ಬಾರದಾಗ ಹಿಟ್ಟ ಬೀಸ್ ಸಿಕ್ಕ ಚೀಲಾ ತುಂಬಿ ಇಟ್ಟವನು ನೀನ್ ನಿನ್ನ ನಾನ್ ನಿನ್ನ ತಕನ ಬಂದಿಲ್ಲ ಬಂದಿ ಬಂದಿವಿ ಬೀಸಿ ಕುಡಬಾತ್ ಬಂದ ನೀನ ಎಲ್ಲ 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 ನೀನಾಗೆ ಬಂದಿ ಯಾಕೆ ಬಂದಿ ಮೈ ಇದು ಅಕ್ಕಿ ಭಕ್ತಿಗೆ ಮೆಚ್ಚಿ ಆಕಿ ಸಂಗಾಟ ಸಂಗಾಟ ಅಡಿವ್ಯಾಗ ದನ ಕಾಯ್ತಿದ್ ಮಲ್ಲಮ್ಮನ ಕೈಯಾಗ ಸಿಕ್ಕ ಎರಡನೇ ಮಾತಾ ಮಲ್ಲಮ್ಮನ ಭಕ್ತಿಗೆ ಮೆಚ್ಚಿ ಹೊತ್ತಿದ ಅಂಬ್ಲಾ ಅಂಬಲಿ ಕುಡ್ದ ನೀನ ಮಲ್ಲಯ್ಯಾನ ಅದೇ ಮಲ್ಲಮ್ಮನ ಭಕ್ತಿಗೆ ಮೆಚ್ಚಿ ಯಾವ ನಾಗಮ್ಮ ಮತ್ತ ಪದ್ಮಮ್ಮ ಪರಮಮ್ಮ ಹೌದು ಇಬ್ಬರೂ ಕೂಡಿ ಬೆಂಕಿ ಜೋಳಗ್ಯಾಗ ಹಾಕಿದ್ರ ಯಾರು ಬೆಂಕಿ ಜೋಳ್ಗ್ಯಾಗ ಸುರು ಕೊಂಡ್ಕಿಸಿಂದು ತಿರುಗಿದಾವನು ನೀನು ಹೌದು ಹೌದು ಅಂದ್ರೆ ಅವನ ಲೆಕ್ಕಲೆ ಹೆಂಗೆ ಹೆಂಗೆ ಮಲ್ಲೈ ಯಾಕೆ ನಿಮ್ಮ ಮಗು ದುಡ್ಕೊಂಡು ಅಳತ ಕೇಳ್ತಾನ ಕೇಳ್ತಾರೆ ಕೇಳ್ತಾನೆ ಅಂದ್ರೆ ಇವ್ರ ಲೆಕ್ಲೆ ಮಲ್ಲೈ ಭಾಳ ದೊಡ್ಡವನ ಅಡ್ಡಾವ ಅಂತ ಹೇಳ್ತಾನ ಇಲ್ಲ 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 ನಿನಗೆ ಭ್ರಮೆ ಬಾಳದತ್ತೆ ರವಿ ನಾಯಿಗೆ ಬರ್ದಂಗೆ ಬರ್ದು ಇದಕ್ಕೆ ಇದು ಹೋತಮ್ಮ ಎಂತ ಕಾಮಣಿ ಹಸುರ ಕೆಂಪ ವೈದ್ಯ ಹೋಗ್ತಿರ ಕಡೆ ಎಲ್ಲಿ ದಾರಾಗಿರಿ ಕಟ್ಕೊಂಬಾ ಅದಕ್ಕ ತಾನ ಹೋಗ್ತಾನೆ ಸುಮ್ಮ ಅಲ್ಲ ಎಷ್ಟೋ ದೇಶದ ಭಕ್ತಾರೆ ಹೋಗ್ತಾರೆ ಶ್ರೀಶೈಲಕ್ಕೆ ಹೋಗ್ತಾರೆ ಹೋಗ್ತಾರೆ ಡೈರೆಕ್ಟ್ ಫಾದಂತ ಭಕ್ತರೆಲ್ಲ ಡೈರೆಕ್ಟ್ ಮಲ್ಲಿಕಾರ್ಜುನ ದರ್ಶನ ಆಗಂಗಿಲ್ಲ ಆಗುದಿಲ್ಲ ಆಗುದಿಲ್ಲ ನಮ್ಮ ಹೋಗಿ ಅವನಿಗೆ ದರ್ಶನ ಆಗಲಿಲ್ಲ ನಾನೇ ನೌಕರ ಆಗಂಗಿಲ್ಲ ಆಗುದಿಲ್ಲ ಆಗೋದಿಲ್ಲ ಅದಕ್ಕೆ ಟೈಮ್ ಐತಿ ಹೆಂಗ ಪ್ರಥಮದೊಳಗೆ ದೇಶದೊಳಗೆ ಹೋಗುವಂತ ಭಕ್ತರಿ ಅಲ್ಲ ಹೌದು ಮಾಡಿರುವಂಥ ಪಾಪ ತೊಳ್ಕೊಳಕ್ಕೆ ಅದ ಮೊದಲು ನಮ್ಮ ಪಾತಾಳ ಗಂಗವ್ ಹೋಗ್ಬೇಕು ಭೇಟಿ ಆಗ್ಬೇಕು ಆಕಿ ತ್ಯಾಕ ಹೋಗಿ ಹೋಗಿ ಆಕಿ ತ್ಯಾಕೆ ಮೂರು ಸಲ ಮುಣಿಗಿ ನೀರಾಗ ಮುಣಿಗಿ ಮೂರು ಸಲ ಏತ ಅದ ಪಾಪ ತೊಳ್ದ ಒಳಗ ಆಮೇಲೆ ಮೊದಲ ಹಿಂದುಗಡೆ ಖರೆ ಮೊದಲು ನಿಮ್ಮ ಅಪ್ಪನ ಟಿಕೆಟ್ ನನ್ನ ಕೈಯಾಗೆ ಬುಕ್ ಆಗ್ಬೇಕು ಚೆಕ್ ಆಗಬೇಕು ಹೌದು ಹೌದು ಚಕ್ಕ ಹ್ಞೂ ಚಕ್ಕ ಬುಕ್ಕ ಎಲ್ಲ ನಮ್ಮ ಕಡೆ ನೆಕ್ಕ ಹೊಡಿ ಪಕ್ಕ ಬಕ್ಕ ಹಲಿ ನಡೀಲಿ ತಂಗಿ ನೀತಿಯಲ್ಲಿ ನಲ್ಲೋರ ನಿಂಬ್ಯಾಕ ಮುಕ್ತಿ ಕಂಡಾಳಕ್ಕ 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 ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಖ್ಯ ಕಾಂಡಳಕ ನೀತಿಯಲ್ಲೆ ನೆಲ್ಲೂರ ನಿಂಬ್ಯಾಕ ಮುಕ್ಕೆ ಕಾಂಡಳಕ ನೀತಿಯಲ್ಲೆ ನೆಲ್ಲೂರ ನಿಂಬ್ಯಾಕ ಮುಕ್ಕೆ ಕಾಂಡಳಕ ನೀತಿಯಲ್ಲೆ ನೆಲ್ಲೂರ ನಿಂಬ್ಯಾಕ ಹಾ ಒಂದು ಮಾತು ತಮ್ಮ ಮತ್ತೆ ಅವ ಟೈಮ್ ಹಿರಿಯರ್ ಕಡೆ ಐದು ಗಂಟೆ ಇತ್ತು ಕರೆ ಅಂದ್ರು ಜಗತ್ತಿ ಹಂಗ ಯಾಕಂದ್ರೆ ಮಾಡಿದ ಐದು ವರಿ ತಕ ಇರ್ಲಿ ಹೇಳಿ ಸಣ್ಣದೊಂದು ಕ್ಯಾಲಿ ಹಾಡಿ ಮಂಗಳಾರತಿ ಮಾಡ್ಬೇಕಲ್ಲ ತೀಪ ಅದಕ್ಕ ಅವ್ರೊಂದು ಮಾತು ಹೇಳ್ರ ಬತ್ ನೋಡ್ರಿ ಗಡಿ ಬುರ್ಲಿ ಮಾಡಿದು ಹ್ಯಾಂಗ್ ಹೊಟ್ಟ ನೋಡು ಪೈಲ್ವಾನ್ ಹೆಂಗ ಇಂಗ್ಲೀಷ್ ಅವ್ರ ಗಡಿ ಐತಿ ಉತ್ತಮ ಅದು ಇರ್ಲಿ ಬಿಡು ಎಟ್ರಿ ಅವ್ರು ಕಳಿತೀರಿ ಅವ್ರದ ಈಗ ಏನ್ ಹೇಳತ್ತಾರ ಎಂಟ ಪಾಲ ಎಲ್ಲ ನಂದತಿ ಒಂಟ ಪಾಲ ನಿಂದತಿ ಒಂಟ ಪಾಲದಾಗ ಏನೇನು ಆಗಿ ಹೋಗ್ಯಾವತ್ತಿ ಹುಚ್ಚಿಡ್ದತಿ ನಿನಗ ಹೌದು ಅಕ್ಕಿಗಿ ಎಂಟು ಪಾಲದಾಗ ಹೆಣ್ಣ ಕಾಮಾಟದೊಳಗ ದೊಡ್ಡದೈತಿ ನೀ ಗಂಡ ಬರೇ ಒಂಟ ಪಾಲ್ನ ಹೌದ ಅನಾಂಟ್ಲೇನ ನಿನಗ ಮೂರು ವರ್ಷ ಮಾಡಿಟ್ಟಾರ ಮಾಡಿಟ್ಟಾರಿಯ ಯಾಕ ಯಾಕ ಹುಡುಗಿ ಬಡತಕ್ಕ ಹುಡುಗ ತಡದ್ ನಡಿಲೇ ಹೇಳಿ ಮೂರ್ ವರ್ಷ ದೊಡ್ಡವನ್ ಮಾಡಿಟ್ಟಾರ ಹೌದ್ ಖರೀದ ಅದಕ್ಕೆ ನಿನಗೆ ಇಪ್ಪತ್ತೊಂದ್ ಇಟ್ಟಾರಿಗೆ ಹದಿನೆಂಟು ಇಟ್ಟಾರ ಇಟ್ಟರು ಇಟ್ಟ ಬಡತಕ್ಕ ಹಾಸಿಗೆ ಹಾಳಕ್ ಹೋಗಿ ಬಿದ್ದಾವ್ ಗಂಡ ಹಾಡವ್ರು ಶಂಕ ಹೊಡ್ದಿಗಾಲ ಬಿಗಿ ಬೇರೆ ಬರ್ಲಿ ಮಳಕಲ್ ವಾರ ಚೋಪಾಟ ಆಗೋ ಆಮ್ಮಾ ಬಡ ಹೋಗಿ ಏನು ಅನ್ನೋ ಮಾತು ಹೆಂಗವ ಅಕ್ಕಿಗೆ ಅಷ್ಟಾ ಇವ್ಗೂ ಅಷ್ಟಾ ಇದ್ರೆ ಇವರಿಗೆ ಒಂದ ಲಕ್ಕಲಿ ಇಟ್ಟಿದ್ರಂದ್ರೆ ಗತಿ ಇವರಿಗೆ ಒಂದ ಏಜ್ ಇತಂದ್ರೆ ಮುಂದಿನ ಮಳಕಲ್ ಪಾಟಿ ಹಿಂದೆ ತಿರುಗತ್ತಿದ್ದೆ ಇವು ಬರ್ತಿದ್ದೈಲಿ ಹಾಡಲಕ ಮೌನ ಇನ್ನೊಂದು ಮಾತು ಹೇಳಿದ್ನೋ ಏನಂತ್ರಿ

ಿಯಾಗಿ ನಮ್ಮನೆ ನಮ್ಮನೇ ಶಿವನಿ ಶಿವನೇನ ಗ್ಯಾರಿಯಲ್ಲೋ ಯತಿಯಾಗಿ ಬಂದದೇ ನಮ್ಮ ಗತಿಗೆಡಿ ಶಿವನೇನಗಾರಿಯಲು ಯುಗ ಬಿಕ್ಕಿ ಬೇಡಿದೆ ಮೌಸ ಚುನುವೆಗ ಒಟ್ಟು ತುಂಬ ಮುಕ್ತಿ ನೀತಿಯಲ್ಲಿ ನಲೋ ರೆ ಬ್ಯಾನ್ ಮಾಡದಾನಪ್ಪ ನೀತಿಯಲ್ಲಿ ನಲ್ಲೂರ ಕೊಳ್ಳೋರ ಕೊಡಗೋ ಸಮಯ ದುರ್ಗಿಯ ಅಂದ ಶಿವ ಮನೋದು ಕೊಳ್ಳೋರ ಕೊಡಗೋ ಸಮಯ ದುರ್ಗ ಅಂದ ಶಿವ ಮನೋದು ನಾಗ ನಕ್ಕ ಬಂದಾಗಿ ಕೈಯಾಗ